ಜೈ ಹಿಂದ್, ನಮಸ್ತೆ ಎಲ್ರಿಗೂ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂತಂದ್ರೆ, ಈ ಸೆಕೆಂಡ್ ಲಿಸ್ಟ್ ಬಗ್ಗೆ ತುಂಬಾ ಜನ ತಲೆ ಕೆಡಿಸ್ಕೊಳ್ತಾ ಇದಾರೆ. ಬೆಳಗಾವಿ ಯಾರದ್ದು ಮತ್ತೆ ಇನ್ನೊಂದು exam fail ಆಗಿರೋ ಲಿಸ್ಟ್ ಬಿಡ್ತಾರಾ ಬಿಡ್ತಾರಾ ಅಂತೇಳಿ ತುಂಬಾ ಜನ ಅಂದ್ರೆ ತುಂಬಾ ಜನ ಫೋನ್ ಮಾಡ್ತಾ ಇದಾರೆ. ನೋಡಿ, ಕ್ಲಿಯರ್ ಆಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಂದು ಏರೋಗಳದ್ದು ಬಿಟ್ಟಿದ್ದಾರೆ. ಅಂದ್ರೆ ಬಿಹಾರ್, ಜಾರ್ಖಂಡ್, ಪುಣೆ ಈ ಒಂದು ಏರೋಗಳಲ್ಲಿ ಏನಾಗಿದೆ ಅಂತಂತಂದ್ರೆ, ಹುಡುಗರು ಕಮ್ಮಿ ಬಿದ್ದಿರೋದ್ರಿಂದ ಅಥವಾ ಏನೋ ಪ್ರೊಸೆಸ್ ವೇಕೆನ್ಸಿ ಜಾಸ್ತಿ ಆಗಿರೋದ್ರಿಂದ ಏನ್ ಮಾಡಿದ್ದಾರೆ, ಎಕ್ಸಾಮ್ ಅಲ್ಲೂ ಫೇಲ್ ಆದವರಿಗೆ ಸೆಕೆಂಡ್ ಲಿಸ್ಟ್ ಬಿಟ್ಬಿಟ್ಟು ಅವ್ರಿಗೆ ಈಗ ಅವರು ಆ ಫೆಬ್ರವರಿ ಅಥವಾ ಜನವರಿ 25ರ ಮೇಲೆ ಅವರಿಗೆ ಮತ್ತೆ ಫಿಸಿಕಲ್ನ ಕರೆದಿದ್ದಾರೆ. ಬೆಳಗಾಂದು ಕನ್ಫರ್ಮ್ ಇಲ್ಲ, ಬರ್ಬಹುದು 5-6ನೇ ತಾರೀಕು ತನಕ ವೇಟ್ ಮಾಡಿ. ಯಾಕೆ ಕನ್ಫರ್ಮ್ ಇಲ್ಲ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಬೆಳಗಾವಿ ಇಯರ್ದು 11 ಲಿಸ್ಟ್ಗಳನ್ನ ಬಿಟ್ಟಿದ್ದಾರೆ. ಫಿಸಿಕಲ್ ಪಾಸ್ ಆಗಿ ಮೆರಿಟ್ ಅಲ್ಲಿ ಫೇಲ್ ಆದವರಿಗೆ 11 ಒಂದು ಲಿಸ್ಟ್ ಅನ್ನ ಬಿಟ್ಟಿದ್ದಾರೆ. ಸೊ ನನ್ನ ಪ್ರಕಾರ ಸ್ವಲ್ಪ ಡೌಟು. ನೋಡೋಣ, ಮಿಕ್ಕಿದಂತ ಏರೋಗಳದು ಬಿಡ್ಬೋದು. ಇನ್ನು ಬೆಂಗಳೂರು ಏರೋದು ಮೇನ್ ರಿಸಲ್ಟೇ ಬಿಟ್ಟಿಲ್ಲ, ಮಂಗಳೂರು ಏರೋದು ಇನ್ನು ಫಿಸಿಕಲ್ಲೇ ಆಗಿಲ್ಲ. ಇವೆಲ್ಲ ಕ್ಲಿಯರ್ ಇಲ್ಲದೆ ಇವ್ರು ನೀವು ನೀ ಏರೋದ್ರೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ದೆಲ್ಲ ಫಿಸಿಕಲ್ ಆಗಿ ಮೆರಿಟ್ ಲಿಸ್ಟ್ ಬರೋ ತನಕ ನಿಮ್ದು ಯಾವುದೇ ಒಂದು ಸೆಕೆಂಡ್ ಲಿಸ್ಟ್, ಫಸ್ಟ್ ಲಿಸ್ಟ್ ಇಂದ ನಿಮ್ದು ತಲೆ ಕೆಡ್ಸ್ಕೊಳಕ್ ಅವಶ್ಯಕತೆ ಇಲ್ಲ. ಈಗ ಡೌಟ್ ಇರೋದಂತಂದ್ರೆ ಬೆಳಗಾವಿ ಏರೋದು ನೋಡೋಣ, ಬರ್ಬೋದು ಅಷ್ಟೇ. ಅದು ಬಿಟ್ರೆ ಕನ್ಫರ್ಮ್ ಆಗಿಲ್ಲ, ಬಿಡ್ತಾರೆ ಅಂತೇಳಿ ಎಲ್ಲೂ ಹೇಳಿಲ್ಲ. ನೋಡೋಣ, ವೇಟ್ ಮಾಡೋಣ 5 ಅಥವಾ 6ನೇ ತಾರೀಕು ತನಕ. ಸೊ ಬಿಟ್ರೆ ಒಳ್ಳೇದು. ಇನ್ನು ಉಳ್ಕಿದಂತ ಬೆಂಗಳೂರ್ದು ಫೈನಲ್ ಮೆರಿಟ್ ಲಿಸ್ಟ್ ಈ ತಿಂಗಳ ಒಳಗಡೆನೆ ರಿಲೀಸ್ ಆಗುತ್ತೆ. ಇದಾದ ನಂತರ ಮಂಗಳೂರು ಯಾರ್ದು ರನ್ನಿಂಗ್ ಸ್ಟಾರ್ಟ್ ಆಗುತ್ತೆ ಜನವರಿ 28ರಿಂದ, 28ನೇ ತಾರೀಕಿಂದ ಫೆಬ್ರವರಿ 11ನೇ ತಾರೀಕು ತನಕ ಈ ಒಂದು ರ್ಯಾಲಿ ಆದ್ರೆ ನಡೀತೆ. ಇನ್ನು ಉಳುಕಿದ್ದು ಯಾವುದು ಕ್ಲಿಯರ್ ಇಲ್ಲ. ಸೊ ಈಗ ಬೆಂಗಳೂರು ರಿಸಲ್ಟ್ ಬಿಟ್ಮೇಲೆ ನೋಡೋಣ, ಸೆಕೆಂಡ್ ಲಿಸ್ಟ್, ಫಸ್ಟ್ ಲಿಸ್ಟ್ ಅಥವಾ ಸೆಕೆಂಡ್ ಲಿಸ್ಟ್ ಬಿಡೋ ಅವಶ್ಯಕತೆ ಇಲ್ಲ. ಅವರು ಈಗಲೇ ನಿಮ್ ಫಿಲ್ ಕೂಡ ಮಾಡ್ಕೋಬಹುದು ಬೆಂಗಳೂರು ಯಾರೋದಲ್ಲಿ. ಯಾಕಂತಂದ್ರೆ ವೇಕೆನ್ಸಿ ಜಾಸ್ತಿ ಆಗಿದ್ರೆ ಅವ್ರ ಸ್ಟ್ರೆಂತ್ ಜಾಸ್ತಿನೇ ಸೆಲೆಕ್ಷನ್ ಮಾಡ್ಕೊಂತಾರೆ. ಅದಾದ ನಂತರ ಸೆಕೆಂಡ್ ಲಿಸ್ಟ್ ಬಿಡ್ಬೋದು. ಮೊದಲು ವೇಕೆನ್ಸಿ ಕೊಡೋದು ಎಕ್ಸಾಮ್ ಮೆರಿಟ್ ಅಲ್ಲಿ ಫೇಲ್ ಆದವ್ರಿಗೆ. ಇದಾದ ನಂತರ ಇದರಲ್ಲೂ ಉಳಿಲಿಲ್ಲ ಅಂತಂತಂದ್ರೆ ರನ್ನಿಂಗ್ ಅಲ್ಲಿ ಫೇಲ್ ಆದವ್ರ ಕಡೆ ಹೋಗ್ತಾರೆ. ಆಯ್ತಾ? ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ಯಾರ್ಯಾರು ಎಕ್ಸಾಮ್ ಅಲ್ಲಿ ಮೆರಿಟ್ ಅಲ್ಲಿ ಬಂದಿಲ್ಲ ಅವ್ರ ಕಡೆ ಹೋಗ್ತಾರೆ. ಇವರೆಲ್ಲ ಫುಲ್ ಆದ್ಮೇಲೆ ಯಾರ್ಯಾರು ಮೆಡಿಕಲ್ ಫಿಸಿಕಲ್ ಅಟೆಂಡ್ ಮಾಡಿದಾರೋ ಇವ್ರನ್ನೆಲ್ಲ ಸೆಲೆಕ್ಷನ್ ಆದ ನಂತರ ಆ ಕಡೆ ಹೋಗ್ತಾರೆ. ಫಿಸಿಕಲ್ ಅಲ್ಲಿ ಫೇಲ್ ಆದವರಿಗೆ ಬರಲ್ಲ. ಫಿಸಿಕಲ್ ಪಾಸ್ ಆಗಿ ಮೆರಿಟ್ ಲಿಸ್ಟ್ ಅಲ್ಲಿ ಫೇಲ್ ಆದವ್ರಿಗೆ ಇಷ್ಟು ದಿನ ಚಾನ್ಸ್ ಕೊಟ್ರು. ಇದಾದ ನಂತರ ಈಗ ಅವರು ಖಾಲಿ ಆದ್ಮೇಲೆ ಸೀದಾ ಅವ್ರು ಹೋಗ್ತಿರೋದು exam fail ಆದಂತ ಹುಡುಗರಿಗೆ, ಅವರಿಗೆ ಫಿಸಿಕಲ್ಗೆ ಅವಕಾಶನ ಕೊಡ್ತಾ ಇದ್ದಾರೆ. ನೋಡೋಣ. ಪದೇ ಪದೇ ಈ ಒಂದು ವಿಷಯದ ಮುಖ ಕೇಳೋಕೆ ಕಾಲ್ ಮಾಡಕ್ ಹೋಗ್ಬೇಡಿ. ಜೈ ಹಿಂದ್.